ಜನವರಿ ಒಂದರಂದು ಈ ವಸ್ತುವನ್ನು ಮನೆಗೆ ತಂದರೆ ಎರಡು ಸಾವಿರ ಇಪ್ಪತ್ತೈದು ಎಲ್ಲ ಅದೃಷ್ಟ, ಹಣ ಪ್ರವಾಹದಂತೆ ಬರುತ್ತವೆ. ಈ ವಿಡಿಯೋ ನೋಡುವ ಮೊದಲು ಎ ಜೈ ಶ್ರೀರಾಮ್ ಎಂದು ಒಂದು ಸಣ್ಣ ಕಾಮೆಂಟ್ ಮಾಡಿ. ಹಳೆಯ ವರ್ಷಕ್ಕೆ ವಿದಾಯ ಹೇಳಲು ಮತ್ತು ಹೊಸ ವರ್ಷವನ್ನು ಸ್ವಾಗತಿಸಲು ಕೆಲವೇ ದಿನಗಳು ಮಾತ್ರ ಉಳಿದಿವೆ. ಮುಂಬರುವ ಹೊಸ ವರ್ಷದಲ್ಲಿ ನಿಮ್ಮ ಜೀವನವು ಸಂತೋಷದಿಂದ ಇರಬೇಕೆಂದು ನೀವು ಬಯಸುತ್ತೀರಾ? ಆದರೆ ಜನವರಿ ಒಂದರಂದು ಈ ವಸ್ತುಗಳನ್ನು ಖರೀದಿಸಿ ಮತ್ತು ಮನೆಯಲ್ಲಿ ಇರಿಸಿ. ಆರೋಗ್ಯ ಮತ್ತು ಸಂತೋಷವಾಗಿರುತ್ತಾರೆ. ನಿಮ್ಮ ಜೀವನದಲ್ಲಿ ಹೆಚ್ಚಿನ ಸಂಪತ್ತು ಬೇಕು ಎಂದಾದರೆ ಈ ರೀತಿ ಮಾಡುವುದರಿಂದ ಕುಟುಂಬದಲ್ಲಿ ಸಂತೋಷ ಮತ್ತು ಅದೃಷ್ಟ ಹೆಚ್ಚಾಗುತ್ತದೆ. ನೀವು ಜೀವನದ ಎಲ್ಲಾ ಕ್ಷೇತ್ರಗಳಲ್ಲಿ ಯಶಸ್ವಿಯಾಗುತ್ತೀರಿ ಮತ್ತು ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಸಂಪತ್ತು ನಿಮ್ಮ ಮನೆಯಲ್ಲಿ ಉಳಿಯುತ್ತದೆ. ಹೊಸ ವರ್ಷದ ಮೊದಲ ದಿನದಂದು ಸಣ್ಣ ಒಣ ಕೊಬ್ಬರಿ ತಂದು ಮನೆಯಲ್ಲಿಟ್ಟರೆ ಅದೃಷ್ಟ ಎನ್ನುತ್ತಾರೆ ವಿದ್ವಾಂಸರು. ಹಾಗಾಗಿಯೇ ತೆಂಗಿನಕಾಯಿಗೆ ಪೂಜೆಯಲ್ಲಿ ವಿಶೇಷ ಸ್ಥಾನವಿದೆ. ತೆಂಗಿನಕಾಯಿ ಹೊಡೆಯದೆ ಪೂಜೆ ಪೂರ್ಣಗೊಳ್ಳುವುದಿಲ್ಲ. ಸಣ್ಣ ಒಣ ತೆಂಗಿನಕಾಯಿಯನ್ನು ತೆಗೆದುಕೊಂಡು ಅದನ್ನು ಪೂಜೆಯಲ್ಲಿ ಇರಿಸಿ ಎಂದು ಪಂಡಿತರು ಸಲಹೆ ನೀಡುತ್ತಾರೆ. ಕೃಷ್ಣ ಪರಮಾತ್ಮನಿಗೆ ನವಿಲು ಗರಿಗಳು ಬಹಳ ಪ್ರಿಯ. ಅದಕ್ಕಾಗಿಯೇ ಅವರು ನವಿಲು ಗರಿಯನ್ನು ತಲೆಯ ಮೇಲೆ ಧರಿಸುತ್ತಿದ್ದರು. ಶ್ರೀ ಮಹಾವಿಷ್ಣುವಿನ ಅವತಾರವಾದ ಕೃಷ್ಣನ ಅಚ್ಚುಮೆಚ್ಚಿಗೆ ಪಾತ್ರವಾದ ನವಿಲು ಗರಿ ಇದ್ದಲ್ಲಿ ತಾಯಿ ಲಕ್ಷ್ಮಿ ಕುಳಿತುಕೊಳ್ಳುತ್ತಾಳೆ ಎಂಬ ನಂಬಿಕೆ. ಆದ್ದರಿಂದಲೇ ಇದೇ ಜನವರಿ ಒಂದರಂದು ನವಿಲುಗರಿಯನ್ನು ತಂದು ಪೂಜಾ ಕೊಠಡಿಯಲ್ಲಿಟ್ಟರೆ ಮನೆಯಲ್ಲಿ ಅದೃಷ್ಟದ ಮಳೆಯ ಸುರಿಮಳೆಯಾಗುತ್ತದೆ ಎನ್ನುತ್ತಾರೆ ಪಂಡಿತರು. ಹೊಸ ವರ್ಷದ ಮೊದಲ ದಿನದಂದು ಕಲ್ಲು ಉಪ್ಪನ್ನು ಖರೀದಿಸುವುದು ಉತ್ತಮ. ನೀವು ಕಲ್ಲು ಉಪ್ಪನ್ನು ಖರೀದಿಸಿದರೆ ಉಪ್ಪಿನೊಂದಿಗೆ ಲಕ್ಷ್ಮೀ ದೇವಿಯು ನಿಮ್ಮ ಮನೆಗೆ ಬರುತ್ತಾಳೆ. ನಿಮ್ಮ ಮನೆಯ ಮುಖ್ಯ ಬಾಗಿಲಿನ ಮೇಲೆ ಕುಂಕುಮದಿಂದ ಓಂ ಎಂದು ಬರೆಯಿರಿ. ಹೀಗೆ ಮಾಡಿದರೆ ಲಕ್ಷ್ಮೀ ದೇವಿಯು ಪ್ರಸನ್ನಳಾಗಿ ನಿಮ್ಮ ಮನೆಗೆ ಪ್ರವೇಶಿಸುತ್ತಾಳೆ. ವರ್ಷವಿಡೀ ನಿಮಗೆ ಹಣದ ಕೊರತೆಯಾಗದಂತೆ ಪ್ರವೇಶಿಸುತ್ತಾಳೆ. ಈ ಹೊಸ ವರ್ಷದ ಮೊದಲ ದಿನದಂದು ಲಕ್ಷ್ಮೀ ಚಿತ್ರಪಟ ಅಥವಾ ಗಣೇಶ್ ಚಿತ್ರಪಟವನ್ನು ಖರೀದಿಸಿ ನಿಮ್ಮ ಮನೆಯಲ್ಲಿ ಇಟ್ಟುಕೊಳ್ಳುವುದರಿಂದ ವರ್ಷವಿಡೀ ನಿಮಗೆ ಅದೃಷ್ಟ ಬರುತ್ತದೆ ಮತ್ತು ಯಾವುದೇ ವ್ಯಾಪಾರ ಮಾಡುವವರಿಗೆ ಹಣದ ಕೊರತೆಯಿಲ್ಲ. ಹೊಸ ವರ್ಷವು ವಿಶೇಷವಾಗಿರಬೇಕು. ನೀವು ದೊಡ್ಡ ಲಾಭವನ್ನು ಪಡೆಯಲು ಬಯಸಿದರೆ ನಿಮ್ಮ ವ್ಯಾಪಾರ ಸ್ಥಳದಲ್ಲಿ ಲಕ್ಷ್ಮೀ ದೇವಿಯ ಚಿತ್ರವನ್ನು ಇರಿಸಿ. ಹೀಗೆ ಮಾಡಿದ್ರೆ ವ್ಯಾಪಾರ ಆಗುತ್ತೆ, ಯಾವುದೇ ನಷ್ಟವಾಗುವುದಿಲ್ಲ. ಲಾಫಿಂಗ್ ಬುದ್ಧನನ್ನು ಹಣದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಎರಡು ಸಾವಿರ ಇಪ್ಪತ್ತೈದರ ವರ್ಷವನ್ನು ಮಂಗಳಕರವಾಗಿಸಲು ಮನೆಯ ಮುಖ್ಯ ಕೋಣೆಯಲ್ಲಿ ಬಾಗಿಲಿನ ಎದುರು ಲಾಫಿಂಗ್ ಬುದ್ಧವನ್ನು ಇರಿಸಿ. ವಾಸ್ತುಶಾಸ್ತ್ರದಲ್ಲಿ ಲಾಫಿಂಗ್ ಬುದ್ಧನನ್ನು ಸಂಪತ್ತು ಮತ್ತು ಸಮೃದ್ಧಿಯ ಸಂಕೇತವೆಂದು ಪರಿಗಣಿಸಲಾಗಿದೆ. ಇದು ಹಣಕಾಸಿನ ತೊಂದರೆಗಳನ್ನು ನಿವಾರಿಸುತ್ತದೆ, ಸಮೃದ್ಧಿಯನ್ನು ತರುತ್ತದೆ ಮತ್ತು ಯಾವುದೇ ತೊಂದರೆಗಳು ಮನೆಗೆ ಪ್ರವೇಶಿಸದಂತೆ ತಡೆಯುತ್ತದೆ.
ಮೀನುಗಳನ್ನು ಸಂತೋಷದ ಸಂಕೇತವೆಂದು ಪರಿಗಣಿಸಲಾಗುತ್ತದೆ. ಇಂತಹ ಪರಿಸ್ಥಿತಿಯಲ್ಲಿ ಎರಡು ಸಾವಿರ ಇಪ್ಪತ್ತೈದನೇ ವರ್ಷವನ್ನು ಮಂಗಳಕರ ಮತ್ತು ಮಂಗಳಕರವಾಗಿಸಲು ಮನೆಯಲ್ಲಿ ಮೀನು ಅಕ್ವೇರಿಯಂ ಅಥವಾ ಫಿಶ್ ಬೌಲ್ ಅನ್ನು ಹೊಂದಿಸಿ. ಮೀನು ಮನೆಯಲ್ಲಿ ಬಿಕ್ಕಟ್ಟನ್ನು ತಡೆಯುತ್ತದೆ. ಅಕ್ವೇರಿಯಂ ಅಥವಾ ಫಿಶ್ ಬೌಲ್ ಹೊಂದಿರುವ ಮನೆಗಳು ಯಾವಾಗಲೂ ಸಂಪತ್ತಿನಿಂದ ತುಂಬಿರುತ್ತವೆ. ಆಮೆ ಶಾಂತಿಯನ್ನು ಸಂಕೇತಿಸುತ್ತದೆ. ವಾಸ್ತು ಹೇಳುತ್ತದೆ. ಆಮೆ ಕುಬೇರನ ಸಂಕೇತ. ವರ್ಷಾರಂಭದಲ್ಲಿ ಮನೆಯಲ್ಲಿ ಲೋಹದ ಆಮೆಯ ಆಕೃತಿಯನ್ನು ತಂದರೆ ಮಹಾಲಕ್ಷ್ಮಿ ನಡೆಯುತ್ತಾಳೆ ಎಂಬ ನಂಬಿಕೆಯಿದೆ. ಅಲ್ಲಿಯವರೆಗೆ ವಿಳಂಬವಾಗಿರುವ ಕಾಮಗಾರಿಗಳು ಪೂರ್ಣಗೊಳ್ಳಲಿವೆ. ಆದ್ದರಿಂದ ಜನವರಿ ಒಂದರಂದು ಆಮೆಯ ಆಟಿಕೆ ಮನೆಗೆ ತಂದರೆ ಅನುಕೂಲವಾಗುತ್ತದೆ ಎನ್ನುತ್ತಾರೆ ಪಂಡಿತರು. ಮನೆಯಲ್ಲಿ ಶ್ರೀಕೃಷ್ಣನಿಗೆ ಪ್ರಿಯವಾದ ಕೊಳಲನ್ನು ತಂದು ಇಡಿ. ವಾಸ್ತುಶಾಸ್ತ್ರದ ಪ್ರಕಾರ ಮನೆಯಲ್ಲಿ ಕೊಳಲು ಇಡುವುದರಿಂದ ವಾಸ್ತು ದೋಷ ನಿವಾರಣೆಯಾಗುತ್ತದೆ. ಅಲ್ಲದೆ ಮನೆಯಲ್ಲಿ ಧನಾತ್ಮಕ ಶಕ್ತಿಯ ಹರಿವು ಹೆಚ್ಚಾಗುತ್ತದೆ. ಶ್ರೀಕೃಷ್ಣನಿಗೆ ಕೊಳಲು ಎಂದರೆ ತುಂಬಾ ಇಷ್ಟ, ಹಾಗಾಗಿ ಕೃಷ್ಣನ ಕೃಪೆ ಬರುತ್ತದೆ. ಮನೆಯಲ್ಲಿ ಸಂತೋಷ ತುಂಬಿದೆ. ಶಾಸ್ತ್ರಗಳ ಪ್ರಕಾರ ಹೊಸ ವರ್ಷದಲ್ಲಿ ತುಳಸಿ ಗಿಡವನ್ನು ಮನೆಗೆ ತಂದರೆ ಅದು ನಿಮ್ಮ ಮನೆಯಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ತರುತ್ತದೆ. ಏಕೆಂದರೆ ಹೊಸ ವರ್ಷದಲ್ಲಿ ತುಳಸಿ ಗಿಡವನ್ನು ಮನೆಗೆ ತರುವುದು ಶುಭ ಫಲವನ್ನು ತರುತ್ತದೆ. ಮುತ್ತಿನ ಚಿಪ್ಪನ್ನು ಲಕ್ಷ್ಮಿಯ ಮೂರ್ತರೂಪವೆಂದು ಪರಿಗಣಿಸಲಾಗುತ್ತದೆ. ಮುತ್ತುಗಳು ಸಹ ಸಮುದ್ರದ ಗರ್ಭದಿಂದ ಹುಟ್ಟಿರುವುದರಿಂದ ಅವು ಲಕ್ಷ್ಮೀದೇವಿಗೆ ಪ್ರೀತಿಯ ಪಾತ್ರ ಎಂದು ನಂಬಲಾಗಿದೆ. ವರ್ಷದ ಮೊದಲ ದಿನ ಅದನ್ನು ಖರೀದಿಸುವುದು ಶುಭ. ಮುತ್ತಿನ ಚಿಪ್ಪಿನ ಮನೆ ಎಂದರೆ ಹಣದ ಕೊರತೆ ಇರುವುದಿಲ್ಲ. ಜನವರಿ ಒಂದರಂದು ಪೂಜೆಯಲ್ಲಿ ಮುತ್ತಿನ ಚಿಪ್ಪನ್ನು ಇಟ್ಟು ಹಣವಿರುವ ಜಾಗದಲ್ಲಿ ಇಟ್ಟರೆ ಹಣದ ಕೊರತೆ ಉಂಟಾಗುವುದಿಲ್ಲ ಎಂದು ಪಂಡಿತರು ಹೇಳುತ್ತಾರೆ. ಸೂರ್ಯಾಸ್ತದ ನಂತರ ರಾವಿ ಮರದ ಹತ್ತಿರದಲ್ಲಿ ದೀಪವನ್ನು ಬೆಳಗಿಸಿ. ನಿಮ್ಮ ಹತ್ತಿರ ಎಲ್ಲಿಯೂ ರಾವಿ ಮರವಿಲ್ಲದಿದ್ದರೆ ಅದು ಶನೀಶ್ವರನಿಗೆ ಸೇರಿದ್ದು. ದೇವಸ್ಥಾನದಲ್ಲಿ ದೀಪವನ್ನು ಹಚ್ಚಬಹುದು. ಹೀಗೆ ಮಾಡುವುದರಿಂದ ಹಣಕ್ಕೆ ಸಂಬಂಧಿಸಿದ ಸಮಸ್ಯೆಗಳು ದೂರವಾಗುತ್ತವೆ ಮತ್ತು ನಿಮ್ಮ ಮೇಲೆ ಶನಿಯ ಪ್ರಭಾವ ಕಡಿಮೆ ಇರುತ್ತದೆ. ಪುರಾಣಗಳ ಪ್ರಕಾರ ಲಕ್ಷ್ಮೀ ದೇವಿಯ ಆಶೀರ್ವಾದಕ್ಕಾಗಿ ಮನೆಯ ಶುದ್ಧೀಕರಣವು ಬಹಳ ಮುಖ್ಯವಾಗಿದೆ. ಮನೆಯನ್ನು ಶುಚಿಯಾಗಿ ಇಟ್ಟುಕೊಳ್ಳುವುದರಿಂದ ಮನಸ್ಸಿಗೆ ನೆಮ್ಮದಿ ದೊರೆಯುವುದಲ್ಲದೆ ದೇವರ ಆಶೀರ್ವಾದವೂ ದೊರೆಯುತ್ತದೆ. ಮನೆಯಲ್ಲಿ ಎಲ್ಲಿಯೂ ಧೂಳು ಇರಬಾರದು. ಕೊಠಡಿಗಳನ್ನು ಸ್ವಚ್ಛವಾಗಿಡುವುದು ಮುಖ್ಯ. ಪೂಜಾ ಕೋಣೆಯನ್ನು ವಿಶೇಷವಾಗಿ ಸ್ವಚ್ಛಗೊಳಿಸಿ ಮತ್ತು ಕಾಲಕಾಲಕ್ಕೆ ಹೂವುಗಳನ್ನು ಇರಿಸಿ. ಅರಿಶಿನ ನೀರಿನಿಂದ ಮನೆಯನ್ನು ಶುಚಿಗೊಳಿಸುವುದರಿಂದ ಲಕ್ಷ್ಮೀ ದೇವಿಯ ಆಶೀರ್ವಾದವನ್ನು ಪಡೆಯಬಹುದು. ದೋಷ ನಿವಾರಣೆಗೆ ಗೋಧಿಯನ್ನು ಕೆಂಪು ಬಣ್ಣದ ಬಟ್ಟೆಯಲ್ಲಿ ಸುತ್ತಿ ಬ್ರಾಹ್ಮಣರಿಗೆ ದಾನ ಮಾಡಬೇಕು. ಆ ದಾನವನ್ನು ಬೆಳಿಗ್ಗೆ ಆರರಿಂದ ಏಳರವರೆಗೆ ಆದರೆ ಮಧ್ಯಾಹ್ನ ಒಂದರಿಂದ ಎರಡರವರೆಗೆ ಮತ್ತು ರಾತ್ರಿ ಎಂಟರಿಂದ ಒಂಬತ್ತರವರೆಗೆ ಮಾಡಿದರೆ ಉತ್ತಮ ಫಲಿತಾಂಶವನ್ನು ಪಡೆಯಬಹುದು. ಎಲ್ಲಾ ಕ್ಷೇತ್ರಗಳಲ್ಲಿ ಯಶಸ್ಸನ್ನು ಪಡೆಯಲು ಮನೆಯಲ್ಲಿ ಪೂಜೆ ಮಾಡುವಾಗ ಗೋಧಿ ದೀಪವನ್ನು ಬೆಳಗಿಸಬೇಕು.
ಪೂಜಾ ಕೋಣೆಯಲ್ಲಿ ಗೋಧಿಯ ರಾಶಿಯನ್ನು ಪಾತ್ರೆಯಲ್ಲಿ ಹಾಕಿ ಮಣ್ಣಿನ ದೀಪದಲ್ಲಿ ಹಸುವಿನ ತುಪ್ಪವನ್ನು ಸುರಿದು ದೀಪವನ್ನು ಹಚ್ಚಬೇಕು. ಇದನ್ನು ಮಾಡುವವರಿಗೆ ವರ್ಷಪೂರ್ತಿ ಅದೃಷ್ಟ ಮತ್ತು ಸಂಪತ್ತು ದೊರೆಯುತ್ತದೆ ಎಂದು ಪಂಡಿತರು ಹೇಳುತ್ತಾರೆ. ಧನ್ಯವಾದಗಳು.